ಎಸ್,
ನನ್ನ ಒಂದು ಅಭಿಪ್ರಾಯದಲ್ಲಿ ಮೇಡಮ್, ಈಗ ಏನಾಗಿದೆ ಅಂತಂದರೆ, ಯೋಗ ಅಂದರೆ ಬೆಳಿಗ್ಗೆ ಎದ್ದು ಅರ್ಧ ಗಂಟೆ 1 ಗಂಟೆ ಏನೋ ಮಾಡ್ತಕ್ಕಂಥ ಒಂದಿಷ್ಟು ಕ್ರಿಯೆನ ಅದನ್ನು ಒಂದು ಪ್ರಾಕ್ಟೀಸ್ ಮಾಡಿಬಿಟ್ಟು ಅದನ್ನು ಯೋಗ ಅಂತಾರೆ. ಸೊ ಇದು ಆ್ಯಕ್ಚುಲಿ ಯೋಗ ಅಲ್ಲ ಇದು. ಏನಾಗುತ್ತೆ, ನೀವು ಆಯಿತು, ನೀವು ಒಂದು 1 ಅವರ್ ಮಾಡಿದ್ದೀರಾ, ಮೆಡಿಟೇಷನ್ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ನೆಕ್ಸ್ಟ್ ಬಂದು ನ್ಯೂಸ್ ಪೇಪರ್ ನೋಡಿದರೆ ಅದರಲ್ಲಿ heart attack cases ಅಂತ ಆದಾಗ ಹಾರ್ಮೋನ್ಸ್ ರಿಲೀಸ್ ಆಗೇ ಆಗುತ್ತೆ.
ಭಯ ಪಡ್ತೀವಿ. ಹೌದು.
ಯೋಗ ಅಂತಂದರೆ ಹೇಗಿರಬೇಕು, 24 ಅವರ್ಸ್ ನೀವು ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ಯೋಗ. ನೋಡಿ, ಮುಂಚೆ ಇದ್ದಂಥ ಯೋಗ ಗುರುಗಳು ಅಂತಂದರೆ ಅರ್ಧ ಗಂಟೆ ಯೋಗ ಮಾಡಿಬಿಟ್ಟು ಆಮೇಲೆ ಏನೇನೋ ಮಾಡ್ತಾ ಇರಲಿಲ್ಲ ಅವರು. ಅವ್ರ ದೈನಂದಿನ ಪ್ರಾಕ್ಟೀಸ್ ಏನು 24 ಅವರ್ಸ್, ಇವನ್ ಮಲ್ಕೊಂಡಾಗಲೂ ಕೂಡ ಯಾವ ರೀತಿ ಮಲಗಬೇಕು, ಕೆಲಸ ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಯೋಗದ ಒಂದು ಭಾಗ ಆಗಿರಬೇಕು ಹೊರತು ಯೋಗ ಟ್ರೈನರ್ ಹತ್ರ ಒಂದು ಅರ್ಧ ಗಂಟೆ 1 ಗಂಟೆ ಹೋಗಿ ಬರ್ತೀನಿ, ನನ್ನ ಹತ್ರ ಎಷ್ಟು ಪೇಷಂಟ್ಸ್ ಇದ್ದಾರೆ, ಸೈಕಾಲಜಿಕಲ್ ಸೈಕ್ಯಾಟ್ರಿಕ್ ಪೇಷಂಟ್ಸ್ ಇದ್ದಾರೆ, ಡೈಲಿ ರೆಗ್ಯುಲರಾಗಿ ನಾವು 1 ಅವರ್ ಯೋಗ ಮಾಡ್ತೀವಿ, ಮೆಡಿಟೇಷನ್ ಮಾಡ್ತೀವಿ, ಸೂರ್ಯ ನಮಸ್ಕಾರ ಎಲ್ಲ ಮಾಡ್ತೀವಿ, ಸ್ಟಿಲ್ ಸೈಕ್ಯಾಟ್ರಿಕ್ ಮೆಡಿಸಿನ್ಸ್ ತೊಗೊತಾ ಇದ್ದೀವಿ. ಯಾಕಂದರೆ ಅದು ವರ್ಕೌಟ್ ಆಗಲ್ಲ ನಿಮಗೆ. 24 ಅವರ್ಸ್ ನೀವು ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ಏನು ಬದಲಾವಣೆ ಮಾಡ್ಕೊತಿರಲ್ಲ, ಅದು ಯೋಗ ಆಗಬೇಕು ಹೊರತು ಅರ್ಧ ಗಂಟೆ 1 ಗಂಟೆ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಅದೊಂದು ಜೀವನದ ಒಂದು ಪಾರ್ಟ್ ಆಗಬೇಕು,
ಜೀವನ ಲೈಫ್ ಸ್ಟೈಲ್ ಅದು, ಯೋಗ ಅನ್ನೋದೇ ಲೈಫ್ ಸ್ಟೈಲು
ಆಮೇಲೆ ಇನ್ನೊಂದು ಏನು ಕೇಳ್ತಾರೆ ಗೊತ್ತಾ, ವರ್ಕೌಟ್ ಮಾಡಿ ಅಥವಾ ಯೋಗ ಮಾಡಿ ಅಂದರೆ ಡಾಕ್ಟರ್, ಅಂದರೆ ಎಷ್ಟು ದಿನ ಮಾಡಬೇಕು ಅಂತ ಕೇಳ್ತಾರೆ. ಅಂದರೆ ಕಾಯಿಲೆ ಬಂದಾಗ ವರ್ಕೌಟ್ ಅಥವಾ ಯೋಗ ಅಂತ ಅನ್ಕೋಬಿಟ್ಟಿದ್ದಾರೆ ಜನ. ಓಕೆ, ನಿಮ್ಮ ಹತ್ರ ಮಾತಾಡ್ತೀನಿ.
ಅಲ್ಲ. ಅದಕ್ಕೆ ಲೈಫ್ ಸ್ಟೈಲೇ ಚೇಂಜ್ ಮಾಡಬೇಕು ಅಂತ ನಾವು.
ಹ್ಮ್
ನೀವು ಬೆಳಗ್ಗೆ ಒಂದು ಅರ್ಧ ಗಂಟೆ ಮಾಡಿ ಅಂತಂದರೆ ಎಷ್ಟು ದಿವಸ ಮಾಡಬೇಕು ಅಂತ, ನೀವು ಹಿಂಗೆ ಬದುಕಲೇಬೇಕು, ಹಿಂಗೆ ಬದುಕಬೇಕು ಅಂತ ಹೇಳ್ಕೊಡ್ತಕ್ಕಂಥ
ಅಂದರೆ ನಾವು ಊಟ ಎಷ್ಟು ಮ್ಯಾಂಡೇಟ್ರಿಯೋ, ನೀರು ಕುಡಿಯೋದು ಎಷ್ಟು ಮ್ಯಾಂಡೇಟ್ರಿಯೋ, ಯೋಗವೂ ಕೂಡ ಅದೊಂದು ಭಾಗ ಅನ್ನೋದನ್ನ ಮರ್ತು ಬಿಟ್ಟಿದ್ದೀವಿ.
ಅಲ್ಲ. ಅದಕ್ಕೆ ನಾವು
ಮರ್ತಿದೀವಿ ಅನ್ನೋಕ್ಕಿಂತ ಕಲ್ತೇ ಇಲ್ಲ ಅದನ್ನ ನಾವು.
ಯೋಗ ಅನ್ನೋದು ಏನೋ ಬೇರೆ ಅಂತ ಕೆಟಗರೈಸ್ ಮಾಡಬಾರ್ದು ಮೇಡಮ್. ಲೈಫ್ ಸ್ಟೈಲ್ ನಮ್ಮ ಸಂಸ್ಕೃತಿನಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಬದುಕ್ತಾ ಇರ್ತಿರ್ತಕ್ಕಂಥದ್ದೇ ಒಂದು ಜೀವನ ಶೈಲಿ ಅಂತಲ್ಲ, ಅದೇ ಯೋಗ ಆಗ್ತಿರ್ತಾಯಿತ್ತು.
ಹ್ಮ್ ಹ್ಮ್
ನೀವು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥವನು, ಖುಷಿಯಾಗಿರ್ತಕ್ಕಂಥವನು, ಒಳ್ಳೆ ನಿದ್ದೆ ಮಾಡ್ತಿರ್ತಕ್ಕಂಥನಿಗೆ ಯೋಗದ ಅವಶ್ಯಕತೆ ಇಲ್ಲ, ಯಾವುದೇ ಒಂದು ಎಕ್ಸಸೈಸು ಅವಶ್ಯಕತೆ ಇಲ್ಲ.
ಹ್ಮ್
ಯಾವಾಗ ನೀವೆಲ್ಲ ಹಾಳು ಮಾಡ್ಕೊಂಡು ಅದಕ್ಕೆ ಹೋಗ್ತಿದ್ದೀರಾ, ನನ್ನ ಅಭಿಪ್ರಾಯದಲ್ಲಿ ಅದು ಕೂಡ ಯೂಸ್ ಆಗಲ್ಲ.
ಆಗ ಮೆಡಿಸಿನ್ ರೀತಿಯಲ್ಲಿ ಬೇಕು ಇದು.
ಅದ್ರ ಜೊತೆ ನೀವು ಮೆಡಿಸಿನ್ಗೆ ಹೋಗ್ಬೇಕಾಗತ್ತೆ. ಈಗ ಲೈಫ್ ಸ್ಟೈಲ್ ಅಂತಾರೆ, ಎಲ್ಲರೂ ಹೇಳ್ತಾರೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆಗಬೇಕು, ಸತ್ಯ ಇದು. ಯಾವುದರ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆಗಬೇಕು? ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದ್ರಲ್ಲಿ, ಅದರಲ್ಲಿ ಇದರಲ್ಲಿ ಇಂಥ ಸಣ್ಣ ಪುಟ್ಟ ರಿಸ್ಕ್ ಫ್ಯಾಕ್ಟರ್ಸ್ನ ನಾವು ತೊಗೊಂಡ್ಬಿಟ್ಟು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತೀವಿ. ನನ್ನ ಪ್ರಕಾರ ಅದು ಅಲ್ಲ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆಗಬೇಕಾಗಿರೋದು. ಸೊ ಯಾವ ರೀತಿ? ಸೊ ನೋಡಿ, ಮಾತೆತ್ತಿದ್ರೆ ಹಾಸ್ಪಿಟ್ಲಿಗೆ ಹೋಗೋದು, ಮಾತೆತ್ತಿದ್ರೆ ಟ್ಯಾಬ್ಲೆಟ್ ತೊಗೊಳ್ತಕ್ಕಂಥದ್ದು, it's A chemical. ನೀವು ಯಾವುದೇ ಮಾತ್ರೆ ತೊಗೊಂಡ್ರೆ ಕೆಮಿಕಲ್ಲು. ಹೋಗಿ ಈಗ ನೋಡಿ, ಇದೊಂದು ಸ್ಟಾರ್ಟ್ ಆಗಿಬಿಟ್ಟಿದೆ ಪ್ರಾಕ್ಟೀಸ್ ಏನಿದೆ, ರುಟೀನಾಗಿ ಇನ್ವೆಸ್ಟಿಗೇಷನ್ಸ್ ಅಂತಕ್ಕಂಥದ್ದು 3 ತಿಂಗಳು 6 ತಿಂಗಳು ವರ್ಷಕ್ಕೊಂದ್ಸಲ. ಈಗಲೇ ಎಲ್ಲ ನೋಡಿದೆ, ಈಗ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆದ ತಕ್ಷಣ ಏನು ಹೇಳ್ತಿದ್ದಾರೆ, ವರ್ಷಕ್ಕೊಂದ್ಸಲ ಬನ್ನಿ ಚೆಕಪ್ ಮಾಡಿಸ್ಕೊಳ್ಳಿ. ಎಲ್ಲಿತ್ತು ಈ ಸಿಸ್ಟಮು ಮುಂಚೆ? ಇದು ಮತ್ತೆ ನಾವು ಸೃಷ್ಟಿ ಮಾಡ್ತಾ ಇಲ್ವಾ? ನೀವು ಹಾಸ್ಪಿಟ್ಲಿಗೆ ಹೋಗಿ, ಯಾವುದೋ ಒಂದು ಕಾರ್ಡಿಯಾಲಜಿ ಹಾಸ್ಪಿಟ್ಲಿಗೆ ಹೋಗಿ ಚೆನ್ನಾಗಿರ್ತಕ್ಕಂಥ ಪೇಷಂಟ್ನ ಎಕ್ಸಾಂಪಲ್ ಕೊಡ್ತಿದ್ದೀನಿ, ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡಿಸಿದಾಗ ಇನ್ವೆಸ್ಟಿಗೇಷನ್ಸಲ್ಲಿ ಯಾವ್ದಾದ್ರು ಒಂದು ಮಾರ್ಕ್ ಮಾಡ್ತಾರೆ, ಬಾರ್ಡರ್ ಲೈನಲ್ಲಿದೆ. So again you are feeding, ತಲೆಯಲ್ಲಿ ಹುಳ ಬಿಟ್ಟಂಗೆ ಅದು.
ನನಗೆ ಆ ಕಾಯಿಲೆ
ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇದೆ ಅಂತ ತಲೆಯಲ್ಲಿ ಸ್ವಲ್ಪ ಜಾಸ್ತಿ ಇದೆ ನೋಡಿ. ನಾನು 4000 ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಹೆಲ್ತಿಯಾಗಿರ್ತಕ್ಕಂಥ ಪೇಷಂಟ್ ನೋಡಿದ್ದೀನಿ. ಇವ್ರು 150, 200, 250 ಬರ್ತಿದ್ದಾಗೆ ಭಯಪಡಿಸ್ತಾರೆ. ಮಾರ್ಕ್ ರೆಡ್ಡಾಗಿ ಮಾರ್ಕ್ ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿ ಇದೆ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತೇಳಿ. ಈಗ ಏನಾಯಿತು, ಪೇಷಂಟ್ಸಿಗೆ ತಲೆಯಲ್ಲಿ ಬಂತು ನನಗೆ ಕೊಲೆಸ್ಟ್ರಾಲ್ ಇದೆ. ಕೊಲೆಸ್ಟ್ರಾಲಿಂದ ಏನಾಗುತ್ತೆ ನೋಡಿ, ಎಲ್ಲ ಪೇಷಂಟ್ ಏನು ಬಂದು ಹೇಳ್ತಾನೆ ನಮಗೆ, ಸರ್ ಕೊಲೆಸ್ಟ್ರಾಲ್ ಇದೆ, ಕೊಲೆಸ್ಟ್ರಾಲ್ ಇದ್ದರೆ ಸ್ಟ್ರೋಕ್ ಆಗುತ್ತಂತೆ, ಕೊಲೆಸ್ಟ್ರಾಲ್ ಇದ್ದರೆ ಹಾರ್ಟ್ ಅಟ್ಯಾಕ್ ಆಗುತ್ತಂತೆ. ಯಾರು ಫೀಡ್ ಮಾಡ್ತಿದ್ದೀರಾ? ಸೊ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಏನು ಗೊತ್ತಾ ಆಗಬೇಕಾಗಿರೋದು? ಬೆಳಗ್ಗೆ ಎದ್ದು ಯೋಗ ಮಾಡಿ ಅದಿಲ್ಲ, ಫಸ್ಟು ಇಂಥವನ್ನ ಅವಾಯ್ಡ್ ಮಾಡ್ತಾ ಹೋಗಿ. ಮುಂಚೆ ಇದ್ರಲ್ಲ ನಮ್ಮ ತಾತ ಮುತ್ತಾತರ, ಅವರ ಲೈಫ್ ಸ್ಟೈಲನ್ನ ಅಳವಡಿಸ್ಕೊಳ್ಳೋದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಂತಂದರೆ. ಅವ್ರು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ರ, ಶೀನಿದ್ರೆ ಕೆಮ್ಮಿದ್ರೆ ಹಾಸ್ಪಿಟ್ಲಿಗೆ ಹೋಗ್ತಾರಲ್ಲ, ಅದು ಮಾಡ್ತಾ ಇದ್ರ. ಸ್ವಲ್ಪ ಜ್ವರ ಬಂದರೆ ಮಾತ್ರ ಮನೆ ಮದ್ದು ಉಪಯೋಗಿಸ್ತಾ ಇದ್ರು. ಯಾಕೆ ಮಾಡಬಾರ್ದು ಅವನ್ನೆಲ್ಲ? ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರ್ತಕ್ಕಂಥ ಮನೆ ಮದ್ದನ್ನು ಯಾಕೆ ಮಾಡಬಾರ್ದು? ಸ್ವಲ್ಪ ಟೆಂಪ್ರೇಚರ್ ಆದ ತಕ್ಷಣ ಮಾತ್ರೆ ತೊಗೊಳ್ತಕ್ಕಂಥದ್ದು ಎಲ್ಲ ಕೆಮಿಕಲ್. ರೀಸನ್ಸ್ ಅಂತ ಹೇಳಿದಾಗ ನಾನು ಹೇಳೋದು ಫಸ್ಟ್ is a fear ಅಂತ ಹೇಳ್ತೀನಿ.
ಆತಂಕ, ಭಯ.
ಒಂದು ಮೂರು ನೋಟ್ ಮಾಡ್ಕೊಳ್ಳಿ. ಒಂದು ಫಸ್ಟ್ ಫಿಯರ್ ಡೈರೆಕ್ಟಾಗಿ ನಿಮ್ಮ ಹಾರ್ಟ್ ಮೇಲೆ ಇಂಪ್ಯಾಕ್ಟ್ ಮಾಡ್ತಕ್ಕಂಥದ್ದು. ಎರಡನೇದು ಟಾಕ್ಸಿನ್ಸ್. ಟಾಕ್ಸಿನ್ಸ್ ಅಂದರೆ internal toxins and external toxins ಅಂತ ಕ್ಲಾಸಿಫೈ ಮಾಡ್ತೀನಿ ನಾನು. ಇಂಟರ್ನಲ್ ಟಾಕ್ಸಿನ್ಸ್ ಅಂತ ನೀವು ತಿಂತೀರ ಆಹಾರ, ಆಹಾರದಲ್ಲೇ ಟಾಕ್ಸಿನ್ಸ್ ಉತ್ಪತ್ತಿ ಆಗುತ್ತೆ. Urea, uric acid, creatine, they're all toxins. ಅವಶ್ಯಕತೆ ಇಲ್ಲದೆ ಇರೋದು ಅದು ಉತ್ಪತ್ತಿ ಆಗುತ್ತೆ. ಯಾಕೆ ಉತ್ಪತ್ತಿ ಆಗುತ್ತೆ ಅಂದರೆ ಅದಕ್ಕೊಂದು ಕಾರಣ ಇದೆ. ಎಲ್ಲಿ ನೋಡಿದ್ರಲ್ಲ ಯೂಟ್ಯೂಬ್ನಲ್ಲಿ ಇನ್ಫಾರ್ಮೇಷನ್ನು, ಕಾರ್ಬೋಹೈಡ್ರೇಟ್ ಕಡಿಮೆ ಮಾಡಿ, ಕಾರ್ಬೋಹೈಡ್ರೇಟ್ ಕಡಿಮೆ ಮಾಡಿ, ಪ್ರೋಟೀನ್ ಜಾಸ್ತಿ ಮಾಡಿ ಅಂತೇಳಿ. ಇದೇ ಸಾಯಿಸ್ತಾ ಇದ್ದಾರೆ ಇವರು. ಮೇಡಮ್, ನಿಮ್ಮ ಕಾರ್ಡಿಯಾಕ್ ಮಸಲ್, ಹಾರ್ಟ್ ಮಸಲ್ ಕೇಳೋದು ಕಾರ್ಬೋಹೈಡ್ರೇಟ್ನ, ಗ್ಲೂಕೋಸ್ನ, ಪ್ರೋಟೀನ್ ಕೇಳಲ್ಲ. ಅದು ಪ್ರೋಟೀನ್ ಅವಶ್ಯಕತೆ ಇಲ್ಲ. ನೀವು ವರ್ಕೌಟ್ ಮಾಡಿದ್ರೆ ಬೇಕಾಗ್ತಕ್ಕಂಥದ್ದು ಗ್ಲೂಕೋಸ್ ಬೇಕು, ಪ್ರೋಟೀನ್ ಅಲ್ಲ. ಈಗೇನಾಗ್ಬಿಟ್ಟಿದೆ, ಪ್ರೋಟೀನ್ ಜಾಸ್ತಿ ಮಾಡಿ ಕಾರ್ಬೋಹೈಡ್ರೇಟ್ ಕಮ್ಮಿ ಮಾಡಿ. This is one of the major reason ಅಂತ ಹೇಳ್ತೀನಿ ನಾನು. ಇಂಬ್ಯಾಲೆನ್ಸ್ ಮಾಡ್ತಾಯಿದ್ದಾರೆ. ಬ್ಯಾಲೆನ್ಸ್ ಆಗಿದ್ದರು ಜನ ಮುಂಚೆ ಇದ್ದವರು. ಈಗ ಹೇಳಿ ಅನವಶ್ಯಕವಾಗಿ ಆ ರೀತಿ ತಿನ್ನಬೇಕು, ಈ ರೀತಿ ತಿನ್ನಬೇಕು, ಬೆಳಗ್ಗೆ ಎದ್ದು ಅದು ತಿನ್ನಬೇಕು, ಅದು ಕುಡಿಬೇಕು, ಅದು ನೆನೆ ಹಾಕಿ ತಿನ್ನಿರಿ, ಹಂಗೆ ತಿನ್ನಿರಿ, ಹಾಳು ಮೂಳು ಯೂಟ್ಯೂಬಲ್ಲಿ ಏನು ವೀಡಿಯೋಸ್ ನೋಡ್ತೀರಾ ಮಾಧ್ಯಮದಲ್ಲಾಗಲಿ, ಈ ರೀತಿ these are all misguiding informations. ಕರೆಕ್ಟಾದ right information ಯಾರೂ ಕೊಡ್ತಾ ಇಲ್ಲ. ಸರಿಯಾದ ಇನ್ಫಾರ್ಮೇಷನ್ ಏನು, ಹೆಂಗೆ ಕಲಿಬೇಕು, ಸರಿಯಾದ ಇನ್ಫಾರ್ಮೇಷನ್ ಹೆಂಗೆ ಕಲಿಬೇಕು? ಒಂದು 2-3 ಜನ್ರೇಷನ್ ಹಿಂದೋಗಿ ವಿಚಾರ ಮಾಡಿ ಏನು ತಿಂತಾಯಿದ್ರು, ಯಾವ ರೀತಿ ಬದುಕ್ತಾಯಿದ್ರು ಅದನ್ನು ನೋಡಬೇಕಿಲ್ಲ. ಡಾಕ್ಟ್ರನ್ನ ಕೇಳೋದು, ಡಾಕ್ಟ್ರದ್ದೇ ಹೆಲ್ತ್ ಸರಿ ಇರಲ್ಲ. ಡಾಕ್ಟರ್ ದಿನ ಬೆಳಗ್ಗೆ ಎದ್ರೆ 4 ಮಾತ್ರೆ ನುಂಗ್ತಾ ಇರ್ತಾರೆ. So to be frank, life span of doctors is less than normal human being.
Okay.
50, 59 is the life span ಡಾಕ್ಟರ್ಸ್ದು. General population 68 ವರ್ಷ ಬದುಕ್ತಾರೆ ಅಂದರೆ ಡಾಕ್ಟರ್ 59 ವರ್ಷ ಬದುಕ್ತಾರೆ. ಬಟ್ ಜನ ಎಕ್ಸ್ಪೆಕ್ಟ್ ಮಾಡೋದು ಹೆಲ್ತನ್ನ ಡಾಕ್ಟರ್ಸಿಂದ. ಬಟ್ ತಪ್ಪಲ್ಲ. ಬಟ್ ಆದರೆ ಡಾಕ್ಟರ್ ಹೆಸರಿನ ಅರ್ಥ ಏನಂತಂದರೆ ಹೂ ಟೀಚರ್ಸ್ ಅಂತೇಳಿ, ಡಾಸಿರ್ ಅಂತ ಒಂದು ವರ್ಡ್ ಲ್ಯಾಟಿನ್ ವರ್ಡಿಂದ ಬಂದಿರತಕ್ಕಂಥದ್ದು. ಟೀಚ್ ಮಾಡಬೇಕು, ಟೀಚ್ ಮಾಡಬೇಕಂದ್ರೆ ಹೆಲ್ತನ್ನು ಟೀಚ್ ಮಾಡಬೇಕು. ಇಲ್ಲಿ ಡಿಸೀಸ್ ಟೀಚ್ ಮಾಡ್ತಾರೆ. Heart attack, cholesterol, heart attack ಆದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ, ಡಿಸೀಸ್ ಟೀಚಿಂಗ್ ಎಲ್ಲ ಬೇಕಾಗಿರ್ತಕ್ಕಂಥದ್ದು ಹೆಲ್ತ್ ಟೀಚಿಂಗ್, ಹೆಲ್ತ್ ಎಜುಕೇಷನ್ ಮಾಡಬೇಕಾಗಿರ್ತಕ್ಕಂಥ ಡಾಕ್ಟರ್ಸು ಕೂಡ there all most of them are misguiding. ಒಂದು ಮಿಸ್ಗೈಡಿಂಗ್ ಇನ್ಫಾರ್ಮೇಷನ್ಸ್ ಅವಾಯ್ಡ್ ಆಗಬೇಕು. ಫುಡ್ ಬಗ್ಗೆ ಆಗಿರ್ಬೋದು, ಆಮೇಲೆ ಫಿಯರ್ ತೆಗೆದಾಕಬೇಕು. ಹಾಸ್ಪಿಟ್ಲಿಗೆ ಬನ್ನಿ, ಟೆಸ್ಟ್ ಮಾಡಿಸ್ಕೊಳ್ಳಿ, ಇದು ಮಾಡಿ, ಹೆಲ್ತ್ ಚೆನ್ನಾಗಿ ಇಟ್ಕೊಳ್ಳಿ. ಯಾಕೆ ಹಾಸ್ಪಿಟ್ಲಿಗೆ ಬರ್ತೀರಾ? ನನ್ನ ಪ್ರಶ್ನೆ, ಹೆಲ್ತ್ ಚೆನ್ನಾಗಿ ಇಟ್ಕೊಳ್ಳಿ, ಹಾಸ್ಪಿಟ್ಲ್ ಯಾಕೆ ಅವಶ್ಯಕತೆ ಇದೆ?
ಓಕೆ.
ಅದ್ರ ಜೊತೆಗೆ ಎಕ್ಸ್ಟರ್ನಲ್ ಟಾಕ್ಸಿನ್ಸ್ ಇನ್ನೊಂದು ಹೇಳ್ತಾರೆ. ಅದೇನಂತಂದರೆ ಬೇಡ, ನಮ್ಮ ಸೆಲ್ಸಿಗೆ ಬೇಡದೇ ಇರ್ತಕ್ಕಂಥದ್ದು ಯಾವುದೇ ಒಂದು ನ್ಯೂಟ್ರಿಯೆಂಟ್ಸ್ ಬಿಟ್ಟು ನೀವೇನು ತೊಗೊಂಡ್ರು ಅದು ಅವಶ್ಯಕತೆ ಇಲ್ಲ. So medicines, any sort of medicines, ನೀವು ವ್ಯಾಕ್ಸಿನೇಷನ್ ಅಂತಾರೆ, it's A chemical ಅದು.
ವ್ಯಾಕ್ಸಿನೇಷನ್ ಸೇಫ್ ಅಲ್ಲ, ಯಾವ ವ್ಯಾಕ್ಸಿನೇಷನ್ ಕೂಡ ಸೇಫ್ ಅಲ್ಲ. ಯಾಕಂದರೆ it's just chemical will be there. ಅದ್ರ ಬದಲು ನಮ್ಮ ಹೆಲ್ತನ್ನು ಕಾಪಾಡ್ಕೊಳ್ಳಿ. ಯಾವುದೇ ಒಂದು ಮೆಡಿಸಿನ್ ಮೇಲೆ ಡಿಪೆಂಡ್ ಆಗದಲೆ ಆಹಾರದಲ್ಲಿ ನ್ಯಾಚುರಲ್ ಆಗಿರ್ತಕ್ಕಂಥದ್ದು ನಮ್ಮ ಪೂರ್ವಜರೇನು ಯೂಸ್ ಮಾಡ್ತಿದ್ರಲ್ಲ ಅದನ್ನು ಅರ್ಥ ಮಾಡಿಕೊಂಡು, ಯಾರೋ ಯೂಟ್ಯೂಬಲ್ಲಿ ಹೇಳಿದ್ರು, ಯಾರೋ ಸೆಲೆಬ್ರಿಟಿ ಹೇಳಿದ್ರು ಅನ್ನೋದನ್ನು ಕೂಡ ಫಾಲೋ ಮಾಡೋದಲ್ಲೇ ಹೆಲ್ತ್ ಕಾಪಾಡ್ಕೊಳ್ಳಿ.
ಓಕೆ.